ಲೆಕ್ಕ ಪರಿಶೋಧನಾ ಇಲಾಖೆಯ ಹಿರಿಯ ಉಪನಿರ್ದೇಶಕ ವಿಷ್ಣು ಅವರು ವ್ಯಾಪಕ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಅವರನ್ನು ಈ ಕೂಡಲೇ ಅಮಾನತು ಮಾಡುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಲಬುರಗಿ ವಿಭಾಗೀಯ ಸಂಚಾಲಕ ಉಮೇಶ್ ಕುಮಾರ್ ಸ್ವಾರಳ್ಳಕರ್ ಅವರು ಒತ್ತಾಯ ಮಾಡಿದ್ದಾರೆ. ಬೀದರ್ನ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಿಷ್ಣು ಅವರು ಮೂಲತಃ ಬೆಂಗಳೂರಿನವರಾಗಿದ್ದು ಬಹಳಷ್ಟು ಸಮಯದಲ್ಲಿ ತಮ್ಮ ಕಚೇರಿಯಲ್ಲಿ ಲಭ್ಯವೇ ಇರುವುದಿಲ್ಲ. ಸ್ವತಂತ್ರ ದಿನಾಚರಣೆ, ಗಾಂಧಿ ಜಯಂತಿ, ಗಣರಾಜ್ಯೋತ್ಸವ ಹೀಗೆ ಕಚೇರಿಗೆ ಬಾರದೆ ಮಹಾತ್ಮರಿಗೆ ಅವಮಾನ ಮಾಡಿರ್ತಾರೆ ಎಂದು ಆರೋಪಿಸಿದರು. ವಿಷ್ಣು ಅವರು ಗ್ರಾಮ ಪಂಚಾಯತ್ಗಳಿಗೆ ಆಡಿಟ್ ತೆರಳಿದಾಗ ತಲಾ ಗ್ರಾಮ ಪಂಚಾಯತ್ಗಳಿಂದ 30,000 ಹಫ್ತಾ ಕೇಳಿರುವ ಬಗ್ಗೆ ಅನೇಕ ಪಿಡಿಒಗಳು ನಮ್ಮ ಬಳಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇತ್ತೀಚೆಗೆ ಬೆಮಳಖೇಡ ಗ್ರಾಮ ಪಂಚಾಯಿತಿ ಪಿಡಿಒ ಪಾಷಾ ಅವರಿಗೆ ಲಂಚ ಕೇಳಿದಷ್ಟೇ ಅಲ್ಲದೆ ಏರು ಧ್ವನಿಯಲ್ಲಿ ಮಾತನಾಡಿರುವ ಬಗ್ಗೆ ದಾಖಲೆ ಸಹ ಇದೆ. ಲೆಕ್ಕ ಪರಿಶೋಧನೆ ಇಲಾಖೆ ನೇರವಾಗಿ ಮುಖ್ಯಮಂತ್ರಿಗಳ ವ್ಯಾಪ್ತಿಗೆ ಬರುವುದರಿಂದ ಇವರು ಅವರ ಮನಸ್ಸಿಗೆ ತಾವೇ ರಾಜ ಎಂಬ ಭ್ರಮೆಯಲ್ಲಿ ಇದ್ದಂತೆ ಕಾಣ್ತಾ ಇದೆ. ಕಳೆದ 7-8 ತಿಂಗಳ ಹಿಂದೆ ಇವರ ವಿರುದ್ಧ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇತ್ತೀಚೆಗೆ ವಿಚಾರವಾಗಿ ರಾಜ್ಯಪಾಲರಿಗೂ ಕೂಡ ಮನವಿ ಸಲ್ಲಿಸಲಾಗಿದೆ, ಆದರೂ ಸಹ ಪ್ರಯೋಜನ ಆಗಲಿಲ್ಲ ಎಂಬ ಬೇಸರ ವ್ಯಕ್ತಪಡಿಸಿದರು. ಸರ್ಕಾರದ ನಿಯಮದಂತೆ 3 ವರ್ಷಗಳ ಬಳಿಕ ಅವರ ವರ್ಗಾವಣೆಯಾಗಬೇಕು. ಆದರೆ ವಿಷ್ಣು ಕಳೆದ 6 ವರ್ಷಗಳು ಹಾಗೂ 6 ತಿಂಗಳಿನಿಂದ ಇಲ್ಲಿಯೇ ಠಿಕಾಣಿ ಹೂಡಿದ್ದಾರೆ. ಇವರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಬಂಡತನ ತೋರುವ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಿ, ಇಲ್ಲವಾದರೆ ಬೀದರ್ ಜಿಲ್ಲೆ ಸೇರಿದಂತೆ ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸ್ವಾರಳ್ಕರ್ ಅವರು ಮಾತನಾಡಿ ಎಚ್ಚರಿಕೆ ನೀಡಿದರು. ಸಮಿತಿಯ ಜಿಲ್ಲಾ ಸಂಚಾಲಕ ಬಾಬುರಾವ್ ಕೌಠ, ಜಿಲ್ಲಾ ಖಜಾಂಚಿ ದೇವರಾಜ ಡಾಕುಳ್ಗಿ, ಜಿಲ್ಲಾ ಸಂಘಟನಾ ಸಂಚಾಲಕ ಅಶೋಕ್ ಸಂಗಮ್, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಘಟನಾ ಸಂಚಾಲಕ ಜಯಭೀಮ್ ಶರ್ಮಾ, ಬೀದರ್ ತಾಲೂಕು ಸಂಚಾಲಕ ಗೋವಿಂದ ಬಡಗೇರ್, ತಾಲೂಕಾ ಪದಾಧಿಕಾರಿ ವಿಜಯಕುಮಾರ್ ಭಾವಿಕಟ್ಟಿ, ಔರಾದ ತಾಲೂಕು ಸಂಚಾಲಕ ಪ್ರಕಾಶ್ ಬಂಗಾರಿ ಸೇರಿದಂತೆ ಇನ್ನಿತರರು ಇದ್ದರು.
ಆ ಹಗರಣಗಳು ಏನುಗಳು ಅಂದರೆ, ಈಗಾಗಲೇ ಲೆಕ್ಕ ಪರಿಶೋಧನಾ ಇಲಾಖೆಯ ಹಿರಿಯ ಉಪನಿರ್ದೇಶಕರು ಆದಂತಹ ವಿಷ್ಣು ಅನ್ನೋರು ಸುಮಾರು 6 ವರ್ಷ 6 ತಿಂಗಳಿನಿಂದ ಬೀದರ್ ಜಿಲ್ಲೆಯಲ್ಲಿ ಠಿಕಾಣೆ ಹೊಡೆದು ಏನು ಬಡ ಜನರಿಗೆ ರಕ್ತ ಹೀರುವಂತಹ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ನಾವು ಪ್ರಶ್ನಿಸಲಿಕ್ಕೆ ಹೋದಾಗ ನಮಗೆ ಹಾರಿಕೆವಾದಂಥ ಉತ್ತರವನ್ನು ಕೊಡೋದ್ರ ಮುಖಾಂತರ ಅವರ ದರ್ಪವನ್ನು ತೋರಿಸ್ತಾರೆ. ನೀವು ಯಾವ ರಾಜಕೀಯ ಪಕ್ಷದವ್ರ ಬಲ್ಲ ಹೋಗ್ತೀರಿ ಹೋಗ್ರಿ, ನೀವು ಯಾರು ಮುಖಂಡರ ಬಲ್ಲಿ ಹೋಗ್ತೀರಿ ಹೋಗ್ರಿ, ನನಗೇನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ನಾನು ಮುಂದಾಡಿದ್ದಿದೆ. ಆ ಮಾತಾಡಿದಾಗ ನನಗೆ ಸಹಿಸಲಾರ್ದೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ಕಂಪ್ಲೇಂಟನ್ನು ಕೊಡ್ತೀನಿ. ಸುಮಾರು ಕಂಪ್ಲೇಂಟ್ ಕೊಟ್ಟು 6 ತಿಂಗಳು, ಒಂದು 6-8 ತಿಂಗಳಾದರೂ ಕೂಡ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳಲ್ಲ. ನನಗೆ ಭಾಳ ಬೇಜಾರಾದ ಸಂಗತಿ ಆಗ್ತದೆ. ಯಾರೋ ಒಂದು ಗ್ರಾಮ ಪಂಚಾಯಿತಿ ಒಂದು ವಿಸಿಟ್ ಮಾಡಬೇಕು ಅಂತಂತ ಹೋದಾಗ ಇದೇ ಲೆಕ್ಕ ಪರಿಶೋಧನಾ ಅಧಿಕಾರಿ ಒಂದು 30,000 ರೂಪಾಯಿ ಕೊಟ್ಟರೆ ಅಡಿಟ್ ಮಾಡಿಕೊಡ್ತೀನಿ, ಇಲ್ಲ ಮಾಡಲ್ಲ ಅಂತ ಸರಾಸರಿಯಾಗಿ ಹೇಳ್ತಾನೆ. ಏನಪ್ಪ ಇದು ಗೌರ್ನಮೆಂಟ್ ರೂಲ್ ಇದೆ ಏನಂತ ಕೇಳಿದಂಥ PDOಗಳನ್ನು ಅವ್ರ ಮೇಲೆ ಇಮ್ಮಿಡಿಯೇಟಾಗಿ ನೋಟಿಸ್ ಹಾಕ್ತಾನೆ. ಇಂಥ 45 ಜಿಲ್ಲೆಯಲ್ಲಿ PDOಗಳನ್ನು ನನ್ನ ಬಲ್ ಬಂದು ಅವರ ಅಳಲುಗಳನ್ನು ತೋಡ್ಕೊಂಡಿದ್ದು ನನ್ನ ಬಲ್ ಆನ್ ರೆಕಾರ್ಡನ್ನು ಇದೆ. ನಾನು ಪತ್ರಿಕೆ ಮುಂದೆ ರಿಲೀಸ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಯಾಕಂದರೆ 45 ಜಿಲ್ಲೆಯಲ್ಲಿ PDOಗಳನ್ನು ಯಾವ ರೀತಿ ತರಾಟೆಗೆ ತಗೊಂಡು ನೀನು 30,000 ಕೊಟ್ಟರೆ ಅಡಿಟ್ ಆಗ್ತದೆ, ಇಲ್ಲ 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 ಅಂದರೆ ಮಾಡಿಕೊಡಲ್ಲ, ಏನು ಮಾಡ್ಕೊಳತ್ತೀರಿ ಮಾಡ್ಕೊಳ್ರಿ ಅಂತಕ್ಕಂಥ ಒಂದು ದರ್ಪವಾದಂತಹ ಒಂದು ಮಾತಾಡ್ತಾರೆ. ಅದು ನಾಚಿಗೇಡಿ ಮಾತು, ಅದು ಅಧಿಕಾರಿಗೆ ಶೋಭೆ ಕೊಡಲ್ಲ. ಆದರೂ ಕೂಡ
45 PDOಗಳು 40 PDOಗಳು.
ಸರ್ PDOಗಳು ಈಗ ಪಾಷಾ ಅಂತ PDO ಇದ್ದಾರೆ, ಸುಮಾರು ಭಾಳಷ್ಟು ಅವರೆಲ್ಲ ಹೆಸರುಗಳೆಲ್ಲ ಹೇಳೋಕ್ಕಾಗಲ್ಲ. ನಾನು 45 ಗ್ರಾಮ ಪಂಚಾಯತ್ಗಳನ್ನು ಇವರು ವಿಸಿಟ್ ಮಾಡಿ ಅಲ್ಲಿ PDOಗಳಿಗೆ ಕೇಳ್ತಾರೆ, ನಿಮ್ಮ ಅಡಿಟ್ ಮಾಡಬೇಕಾದ್ರೆ 30,000 ರೂಪಾಯಿ ಕೊಡ್ರಿ ಅಂತ.
ಹಾಂ, 45.
ಒಬ್ಬ PDO, ಇಂಥ PDO ನಿನ್ನೆ ಬಂದು ನನಗೆ ಹೇಳಿದನು, ನಾನು 25,000 20,000 ಕೊಡ್ತೀನಿ ಮಾಡಿಕೊಡಿ ಅಂದರೆ ಆಗಲ್ಲ ಅಂತ ಪೇಪರ್ ಬೀಸಾಕ್ತಾನಂತೆ. ನಾನು ಅದೇ ಕೇಳಿದೆ. ಹಿಂಗಾದ ತಕ್ಷಣ ನನಗೆ ಬೇಜಾರಾಗಿ ನಾಳೆ ಪತ್ರಿಕೆ ಮುಖಾಂತರ ಇಡೀ ರಾಜ್ಯ ವ್ಯಾಪ್ತಿ ಇದನ್ನು ನ್ಯೂಸಾಗಿ ಅವನನ್ನು ಅಮಾನತುಗೊಳಿಸಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು. ಅದರ ಸಲುವಾಗಿ ನಾವು ಜಿಲ್ಲಾಧಿಕಾರಿಗಳ ಕ್ರಮ ಕೈಗೊಂಡಿಲ್ಲಲ್ಲ, 6 ತಿಂಗಳಾಯಿತು ಅಂತ ನಾವು ರಾಜ್ಯಪಾಲರಿಗೂ ಹೋಗಿ ಕೊಟ್ಟು ಬಂದ್ವಿ. ನಾವು ಸುಮಾರು
25/2.
2/2025ರಂದು ಫೆಬ್ರವರಿದಲ್ಲಿ ಕೊಟ್ಟೇವೆ. ಆದರೂ ಇನ್ನೂ ಕೂಡ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ರಾಜ್ಯಪಾಲರಿಗೆ ಕೊಟ್ಟಿದ್ದೆ 21 ದಿನ ನಮಗೆ ಟೈಮ್ ಕೊಟ್ಟಿದ್ದರು, ರಾಜ್ಯಪಾಲರು ಏನೂ ಕ್ರಮ ಕೈಗೊಂಡಿಲ್ಲ. ಆದರೆ ಇವ್ರು ಎಂಥ ಇನ್ಫ್ಲುಯೆನ್ಸ್ ಮೇಲೆ ಇವರನ್ನು ಸರ್ಕಾರಿ ನೌಕರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನು ನಮಗೆ ಕಾಡ್ತಾ ಇದೆ ಇವತ್ತಿನ ದಿವಸ.
ಸರ್, 25/2, 25 ಫೆಬ್ರವರಿ ಅಲ್ಲಿ ಕೊಟ್ಟಿವಿ ಸರ್.
ಫೆಬ್ರವರಿಯಲ್ಲಿ ಕೊಟ್ಟಿದ್ದೀವಿ. ಇಲ್ಲ ಇಲ್ಲ, DC ಅವರಿಗೆ ಒಂದು 8 ತಿಂಗಳ ಕೆಳಗೇನೋ ಕೊಟ್ಟಿದ್ದೇವೆ. ಅದು ಸರ್ DC ಅವ್ರಿಗೆ ಕೊಟ್ಟಿದ್ದು ಇದೆ. ಯಾವುದು?
ವಿಷ್ಣು.
ವಿಷ್ಣು ಅವ್ರ ಹೆಸರು ವಿಷ್ಣು, ಲೆಕ್ಕ ಪರಿಶೋಧನಾ ಉಪನಿರ್ದೇಶಕರು ಮತ್ತು
ಹಿರಿಯ ಉಪನ್ಯಾಸ.
ಹಿರಿಯ ಉಪನಿರ್ದೇಶಕರು ಎರಡು ಹುದ್ದೆಗಳನ್ನು ಅವ್ರ ಕೈಯಲ್ಲೇ ಇಟ್ಕೊಂಡು 6.5 ವರ್ಷ ಅವರೇ ಆ ಕೆಲಸ ಮಾಡ್ತಾ ಇದ್ದಾರೆ. ಒಂದನೇದು ಮುಖ್ಯವಾದ ವಿಷಯ ಏನಂದರೆ, ಸರ್ಕಾರ ನಿಯಮ ಏನು ಹೇಳ್ತದೆ ಅಂದರೆ 2 ಅಥವಾ 3 ವರ್ಷದ ಒಳಗೆ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಬೇಕು ಅಂತ ಸರ್ಕಾರ ನಿಯಮಗಳು ಇರ್ತವೆ. 6.5 ವರ್ಷ ಆದರೆ ಜಿಲ್ಲಾಧಿಕಾರಿ ಗಮನಕ್ಕೆ ಬರ್ತಾ ಇಲ್ವೇನೋ? ಮಿನಿಮಮ್ ನಾವು ಈಗ ಅಭಿಷೇಕ್ ಪೋಲಾ ಅಂತಕ್ಕಂಥ KRDBLದಾಗ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಆ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು AEE ಸುಮಾರು 6 ವರ್ಷ ಆಯಿತು, ಅವ್ರಿಗೆ ತೆಗಿತಾನೇ ಇಲ್ಲ. ಇಂಥವೆಲ್ಲ ಮಾಡ್ತೀರಿ ನೀವು, ಪಾರದರ್ಶಕವಾದಂಥ ಅಡ್ಮಿನಿಸ್ಟ್ರೇಷನ್ ಕೊಡ್ತೀನಿ ಅಂತ ಹೇಳ್ತೀರಿ. ನೀವು ಅಲ್ಲಿ ಇಲ್ಲಿ ಎಲ್ಲ ವಿಸಿಟ್ ಮಾಡಿ ಮೀಟಿಂಗ್ ಎಲ್ಲ ತಗೊಂಡು ಈಗೆಲ್ಲ MP, MLA, MLC ಎಲ್ಲರಿಗೂ ಗುರುತಿದ್ದ ವಿಷಯಗಳವ ಇವು. 6-6 ವರ್ಷಗಳು ಒಬ್ಬ ಅಧಿಕಾರಿ ಇದ್ದಾಗ ಅವನು ಲೋಕಲ್ ಇರ್ತಾನೆ, ಅವನಿಗೆ ಹೆಂಗೆ ಬೇಕು ಹಂಗೆ ಆಟ ಆಡಿಸ್ತಾನೆ ಜನರಿಗೆ. ನಮಗೆ ಬೇಕಾಗಿದ್ದು ನಿಮ್ಮ ಪಾರದರ್ಶಕ ಆಡಳಿತ. ನಮಗೆ ಬೇಕಾಗಿದ್ದೇನು ವಿಷಯ ಅಂದರೆ ಪಾರದರ್ಶಕ. ನಾವು ಕೇಳೋದು ಒಂದೇ, ನೀವು ಜನರಿಗೋಸ್ಕರ ಇದ್ದೀರೋ ಅಥವಾ ಜನರು ನಿಮಗೋಸ್ಕರ ಇದ್ದಾರೋ? ಓಡಾಡ್ಸೋದು ಬಿಟ್ಟರೆ ಕೆಲಸ ಯಾವ್ದು ಮಾಡಿ ತೋರಿಸಿರಿ. ನಮ್ಮ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ, ಸಿಗ್ತಾನೂ ಇಲ್ಲ. ನಾವು ಕೇಳಕ್ಕೆ ಹೋದಾಗ ಒಂದೇ ಕೇಳ್ತಾರೆ ಅವರು, ನೀವೇನು ಮಾಡತ್ತ ಮಾಡ್ಕೊಳ್ರಿ ಅಂತ. ನಾವು ಸಂಘಟನೆಯವರು ಒಂದು ಏನೋ ಜನಸಾಮಾನ್ಯರು ಬರ್ತಾರೆ ನಮ್ಮಲ್ಲಿ, ಆ ವಿಷಯಗಳನ್ನು ತಗೊಂಡು ನಾವು ಅವ್ರ ಬಳಿ ಹೋಗಿರ್ತೀವಿ. ಹೋದಾಗ ಅವ್ರಿಗೆ ಕೇಳಿದಾಗ ಅವ್ರು ಒಂದೇ ಹೇಳ್ತಾರೆ, ಇವ್ರು ಸುಮಾರು ಇವ್ರದ್ದು ನೋಡ್ತೀನಿ ನಾನು, ಪರಿಶೀಲನೆ ಮಾಡ್ತೀನಿ ಅಂತಾರೆ. ಸಮಯ ಕೊಡಿ ಸರ್, ಈ ದಿವಸ ಸಮಯ ಅವಧಿ ಮುಗೀತು, ಮುಗಿದ್ರೂ ಕೂಡ ಯಾಕೆ ನೀವು ಅದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಕೇಳಿದಾಗ ನೋಡೋಣ್ರಿ, ಅದು ಮೀಟಿಂಗಲ್ಲಿ ಪಾಸ್ ಮಾಡೋಣ, ಆಯಿತು ಇರಲಿ. ಇವತ್ತಿನ ದಿವಸ ನಮ್ಮದು ಭಾರತ ಗಣರಾಜ್ಯೋತ್ಸವ ದಿನ ಇರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾತ್ಮ ಗಾಂಧೀಜಿ ಅವರಿಗೆ ಪೂಜೆ ಸಲ್ಲಿಸಬೇಕು ಅಂತ ಸರ್ಕಾರದ ನಿಯಮವಾಗಿರ್ತದೆ. ಆಲ್ರೆಡಿ ಸ್ಥಳೀಯಲ್ಲೇ ಮನೆಯಲ್ಲೇ ಉಳ್ಕೊಂಡು ಆ ಫ್ಲ್ಯಾಗಿಗೆ ಬರಲ್ಲ ಅವರು, ಜೆಂಡಾ ವಂದನ ಮಾಡಲ್ಲ. ಸೊ ಇವ್ರಿಗೆ ಯಾರು ಈ ಅಧಿಕಾರಿ ಅನ್ನೋರು? ಅವರ ಫ್ಲ್ಯಾಗಿಗೆ ಬಂದಿಲ್ಲ. ನಾವು ಇಲ್ಲದ್ರೆ ಬೇರೆ ಕೇಳಿದಾಗ ಯಾರೋ ಪೂಜೆ ಯಾರು ಮಾಡ್ಯಾರೋ ಯಾರಿಲ್ಲೋ ಅಧಿಕಾರಿರ, ನಾನು ಯಾರು ಅಧಿಕಾರಿ ನೋಡಿಲ್ಲ, ಬೇಕಾದ್ರೆ ಮನೇಲಿ ಇದ್ದಾರಾ ಅಂತ ಫೋಟೋಕ್ಕೆ ಸಾಥ್ ಬಂದಿತ್ತು. ನನಗೆ ಭಾಳ ಬೇಜಾರಾಯಿತು. ಕೇಳಕ್ಕೆ ಹೋದ್ರೆ ಇಲ್ಲ, ನನಗೊಂದು ಸ್ವಲ್ಪ ಹುಷಾರಿದ್ದಿಲ್ಲ, ನಮ್ಮ ಮನೆಗೆ ಇದ್ದ ಅಂತ ವಿಷ್ಣು ಅನ್ನವ ಅದೇ ಅಧಿಕಾರಿ ಮಾತಾಡ್ತಾನಂದ್ರೆ ಲೆಕ್ಕ ಹಾಕ್ರಿ ನಮ್ಮ ದೇಶದ ಘನತ ಗೌರವಕ್ಕೆ ಎಷ್ಟು ಅವ್ರು ಮರ್ಯಾದೆ ಮಾಡ್ತಾರೆ ಅಂತಕ್ಕಂಥದ್ದನ್ನು. ಸೊ ಇಂಥ ವಿಷಯಗಳನ್ನು ಭಾಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇನ್ನೊಂದು ಏನು ವಿಷಯ ಅಂದರೆ, ಸ್ಥಳೀಯದಲ್ಲೇ ಉಳಿದು ಕೆಲಸ ಮಾಡಿ ಅಂತ ನಿಮಗೆ ಸರ್ಕಾರಿ ನೌಕರರಿ ಪಗಾರ ಕೊಡ್ತದೆ, ನಿಮಗೆ ಸ್ಯಾಲ್ರಿ ಕೊಡ್ತದೆ. ನೀವು ಅವ್ರ ಫೋನ್ ಟ್ರ್ಯಾಪ್ ಮಾಡಿ ನೋಡ್ಕೊಳ್ರಿ, ಯಾವಾಗೂ ಕೂಡ ಕೇಳಿದ್ರೆ ಬೆಂಗಳೂರು, ಯಾವಾಗೂ ಕೂಡ ಬೆಂಗಳೂರು. 8 ದಿವಸದಲ್ಲಿ 6 ದಿನ ಬೆಂಗಳೂರು, 2 ದಿನ ಇಲ್ಲಿ, ಸ್ಯಾಟರ್ಡೆ ಸಂಡೇ ಬೀದರಲ್ಲಿ. ಇಲ್ಲಿ ಏನೂ ಕೆಲಸ ಇರಲ್ಲ, ಸಂಡೇ ಇಷ್ಟೇ. ಆ 8 ದಿನದಾಗ 6 ದಿವಸ ಯಾವಾಗ ಅವರು ಅಲ್ಲಿರ್ತಾರಂದರೆ ಜನರ ಕೆಲಸ ಯಾವ ರೀತಿ ಮಾಡ್ತಾರ ಅಂತ ನಾವು ನೀವು ಭಾವಿಸ್ಬೇಕಾದಂಥ ಭಾಳ ದೊಡ್ಡ ಸಂಗತಿಯಾಗಿದೆ. ನಾನು ನೋಡ್ತಾ ಇರುವ ವರ್ಷ, ನಾನು ಇವತ್ತಿಗೆ 3 ವರ್ಷ ಆಯಿತು ನೋಡ್ತಾ ಇದ್ದೀನಿ, ಅವ್ರು ಯಾವಾಗೂ ಕಚೇರಿಯಲ್ಲಿ ಸಿಗಲ್ಲ. ನೀವು ಅವ್ರ ಫೋನ್ ಟ್ರ್ಯಾಪ್ ಮಾಡಿ ನೋಡಿ, ಅವ್ರು ಎಲ್ಲ ಅವ್ರ ಫೋನಿನ ಲೊಕೇಶನ್ ತೋರಿಸ್ತದೆ ಬೆಂಗಳೂರು. ಇವಾಗೂ ಈಗೂ ಚೆಕ್ ಮಾಡಿ ನೋಡ್ರಿ, ಬೆಂಗಳೂರು ತೋರಿಸಲಿಲ್ಲ ಅಂದರೆ ನೀವೇನು ಹೇಳ್ತಿರೋದು ಪನಿಷ್ಮೆಂಟ್ ತಗೊಳಕ್ಕೆ ನಾನು ರೆಡಿಯಾಗಿರ್ತೀನಿ. ಸೊ ಈ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಬದುಕಿದ್ರೆ ಮತ್ತು ಜನಸಾಮಾನ್ಯರು ಯಾಕಡೆ ಹೋಗಬೇಕು, ನಾವು ಯಾರಿಗೆ ಕೇಳಬೇಕು? ಸೊ ಇದನ್ನು ಭಾಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಅದರ ಸಲುವಾಗಿ ನಮ್ಮ ಬೇಡಿಕೆ ಒಂದೇ ಇದೆ, ಅವರು ಏನಿಗೊತ್ತ ವಿಷ್ಣು ಅನ್ನೋರೇನು ಲೆಕ್ಕ ಪರಿಶೋಧನಾ ಅಧಿಕಾರಿ ಏನು ಇದ್ದಾರೆ, ಇವರನ್ನು ಕೂಡಲೇ ಅಮಾನತು ಮಾಡಬೇಕು. ನಮ್ಮ ಇವರು ಉಸ್ತುವಾರಿ ಸಚಿವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಅವ್ರಿಗೆ ಸಭೆ ಇವತ್ತು ಸುಮಾರು ಒಂದು ಯಾವುದೋ KDP ಸಭೆ ನಡೆದ ಅಂತಂದ್ರೆ KDP ಸಭೆಯಲ್ಲಿ ಒಂದೂ ಸಭೆಯಲ್ಲಿ ಇಲ್ಲ. ನೀವು ವಿಡಿಯೋ ಚೆಕ್ ಮಾಡಿ ನೋಡ್ರಿ, KDP ಮೀಟಿಂಗಲ್ಲಿರಲ್ಲ, ಯಾವುದೋ ಒಂದು ಸಾಮಾನ್ಯ ಸಭೆ ಕರೀತಾರೆ ಅಲ್ಲಿರಲ್ಲ. ಕೇಳಿದ್ರೆ ಜೂಮ್ ಮೀಟಿಂಗಲ್ಲಿ ಇರ್ತೀನಿ ಅಂತಾರೆ. ಜೂಮ್ ಮೀಟಿಂಗ್ ಎಲ್ಲಿ ಮಾಡ್ಕೋತಾರಂತೇ ನನಗೆ ಇನ್ನೂ ಗೊತ್ತಿಲ್ಲ. ಆ ಅಧಿಕಾರಿ ಮುಖನೇ ನಾನು 2 ಸಲ ನೋಡಿದ್ದೇನೆ, ಇನ್ನೊಂದು ಸಲ ಬಲ್ ಬಂದರೆ ಅವನಿಗೆ ಪುನಃ ಹಿಡಿಯಲ್ಲ. ಆ ಪರಿಸ್ಥಿತಿಯಲ್ಲಿ ಆ ಬೆಳವಣಿಗೆ ನಡೀತಾ ಇದೆ. ಆ ಇಲಾಖೆಯಲ್ಲಿ ಇದ್ದಂಥದ್ದೇ ಸ್ಟಾಫು 2 ಏನು 3 ಇದ್ದಾರೆ. ಆ ಮೂರು ಜನ ಮಿಲಾವಟ್ಟಿದ್ದಾರೆ. ಅವ್ರಿಗೆ ಯಾವಾಗೂ ಕೇಳಿದ್ರು ಕೂಡ ಸಾಹೇಬರು ಎಲ್ಲಿಗೆ ಹೋಗಿದ್ದಾರೆ ಅಂದರೆ, ಸರ್ ಸಾಹೇಬರು ಬೆಂಗಳೂರಲ್ಲಿದ್ದಾರೆ. ಸೊ ಮತ್ತು ಇದು ಕೆಲಸ ಹೆಂಗೆ, ಈ ಪಂಚಾಯತಿ ವಿಸಿಟ್ ಮಾಡಿ ಮತ್ತು ಕೆಲಸ ಆಗಬೇಕಲ್ಲ ಅಂತ ಕೇಳಿದಾಗ ಸಾಹೇಬರು ಬಂದಾಗೆ ಕೇಳ್ಬೇಕು ಸರ್, ನಮಗೇನು ಗುರ್ತಿಲ್ಲ ಸರ್ ಅಂತಕ್ಕಂಥ ಹಾರಿಕೆ ಮಾತಾಡ್ತಾರಲ್ಲ ಅಧಿಕಾರಿಗಳು. ಸೊ ನೀವು ಸಹಾಯಕ ಏನೇನೋ ಅಧಿಕಾರಿಗಳಿದ್ದೀರಿ, ನೀವು ಏನೋ ಒಂದು ಪೋಸ್ಟಲ್ಲಿದ್ದೀರಿ, ನೀವು ಆ ಜನರಿಗೆ ಸ್ಪಂದಿಸೋಂಥ ಕೆಲಸ ಯಾವ ರೀತಿ ಇರಬೇಕು, ಆ ರೀತಿ ಇಲ್ಲ. ಸೊ ಅದ್ರ ಕಡೆಯಿಂದ ಇಲ್ಲದ ನಮ್ಗೆ ಒಂದೇ ಒಂದು ನಮ್ಗೆ ಈ ಪತ್ರಿಕಾ ಮುಖಾಂತರ ನನ್ನದು ಒಂದು ಬೇಡಿಕೆ ಇದೆ, ನಾವು ಕೂಡಲೇ ಅಮಾನತು ಮಾಡಬೇಕು. ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಅವ್ರ ಕಚೇರಿಗೆ ಮೊಟ್ಟ ಮೊದಲನೇದಾಗಿ ಮುತ್ತಿಗೆ ಹಾಕೋದ್ರ ಮುಖಾಂತರ ಇಡೀ ರಾಜ್ಯ ವ್ಯಾಪ್ತಿ ನಾವು ಹೋರಾಟ ಮಾಡಬೇಕಾಗ್ತದೆ. ನಾ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾನು ಭಾಳ ದೊಡ್ಡವಾದ ಆಗ್ರಹವನ್ನು ಮಾಡುತ್ತೇನೆ ನಾನು.
KRIDL.
KDL Abhishek Pola ಅಂತ, AWನೂ ಅವರೇ ಇದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವರೇ ಇದ್ದಾರೆ. ಸುಮಾರು 6 ವರ್ಷ ಆಯಿತು. ಏನು ನಮ್ಮದು ಇವರು ತೀರ್ಕೊಂಡ್ರಲ್ಲ, ಅವ್ರ ಹೆಸರೇನು, ಘಂಟೆ ಅಂತ ಇದ್ದರು. ಘಂಟೆ ಅಂತ ತೀರ್ಕೊಂಡು 5 ವರ್ಷ ಆಯಿತು. 5 ವರ್ಷ ಇವ್ರದ್ದು ಅವಧಿ ಮುಗಿದು 6ನೇ ವರ್ಷ ಕಾಲಿಟ್ಟಿದ್ದಾರೆ. ಅವ್ರಿಗೆ ನೀವು ಎಷ್ಟೇ ಲೆಟರ್ಸ್ ಕೊಡ್ರಿ, ನಾನು ರಾಜ್ಯಪಾಲರಿಗೆ ಕೊಟ್ಟೀನಿ, CMಗೆ ಕೊಟ್ಟೀನಿ, ಕನ್ಸರ್ನ್ ಮಿನಿಸ್ಟ್ರಿಗೂ ಕೊಟ್ಟಿದ್ದೀನಿ, ಅವ್ರಿಗೆ ಯಾರು ಅಗಲಾಡ್ಸಂಗೆ ಇಲ್ಲ. ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರಿಗೂ ಕೂಡ ಮೊನ್ನೆ ಕೊಟ್ಟು ಹೇಳಿದ್ದೀನಿ, ಸರ್ ನಿಮ್ಮ ಅವಧಿಯಲ್ಲಿ ಈ ರೀತಿಯೂ ನಡೀತಾ ಇದೆ, ನೀವು ಹೇಳ್ತಿರುವ ಒಂದೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಭಾಳ ಸ್ಟ್ರಿಕ್ಟಾಗಿದ್ದೀನಿ, ನನ್ನ ಮುಂದೆ ಅಂಥವೆಲ್ಲ ನಡೆಯಲ್ಲ ಅಂತ ತಾವು ಹೇಳ್ತೀರಿ ಸರ್. ದಯಮಾಡಿ ಇವರಿಲ್ಲದ್ರ ಇವ್ರಿಗೆ ವರ್ಗಾವಣೆಯಾರ ಮಾಡಿರಿ, ಇಲ್ಲ ಇವ್ರು ಮಾಡಿದಂಥ ಕೆಲಸಗಳೇನವಲ್ಲ ಪಟ್ಟಿ ತಂದು ಈಸ್ಕೊಡ್ತೀವಿ, ಇವ್ರಿಗೆ ಸಸ್ಪೆಷನ್ ಆದ್ರೆ ಮಾಡಿ ಅಂತಕ್ಕಂಥ ಮನವಿಯನ್ನು ನಾವು ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೂ ಮಾಡಿದ್ದೀವಿ. ಎಲ್ಲ ಆಧಾರ ಇಟ್ಕೊಂಡೇ ಮಾತಾಡ್ತಾ ಇದ್ದೀವಿ.
ಇಲ್ಲ, ಅವ್ರ ಪ್ರತಿಕ್ರಿಯೆ ಏನು? ಇನ್ಚಾರ್ಜ್ ಮಿನಿಸ್ಟರ್ ಪ್ರತಿಕ್ರಿಯೆ ಏನಿದೆ?
ಅವ್ರ ಪ್ರತಿಕ್ರಿಯೆ ನಾನು ನೋಡ್ತೀನಿ, ಪರಿಶೀಲನೆ ಮಾಡಿ ತಂಡ ರಚನೆ ಮಾಡ್ತೀನಿ ಅಂತಕ್ಕಂಥದ್ದು ನಮಗೆ ಆಶ್ವಾಸನೆ ಕೊಟ್ಟರು. ಅದರ ನಂತರ ಮುಂದೇನು ನಾವು ಅವರು ಇನ್ನು ಟೈಮ್ ಸಮಯ ಇರ್ಬೋದೇನೋ ತಂಡ ರಚನೆ ಮಾಡ್ಲಕ್ಕ ಅಂತ ಭೇಟಿ ಮಾಡಿಲ್ಲ. ಸುಮಾರು ಈಗ ಮೊನ್ನೆ ಭೇಟಿ ಮಾಡ್ಬೇಕಂದಾಗ ಅವರಿಗೆ ನಮಗೆ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಆ ಕಡೆ ಈ ಕಡೆ ಆಗಿದೆ, ಅವರು ಭೇಟಿ ಆಗಿಲ್ಲ. ಆದರೆ ನಾನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಈ ವಿಷ್ಣು ಅನ್ನೋರ್ದು ಭಾಳಷ್ಟು ಜಾಸ್ತಿ ಇನ್ಫ್ಲುಯೆನ್ಸ್ ಇದೆ ಅಥವಾ ಏನಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದರ ನೀವು ಯಾರಾದರೂ ಪತ್ರಿಕೆಯವರು ಹೋಗಿರಿ, ಏನೋ ಪ್ರಶ್ನೆ ಕೇಳೋಕ್ಕೆ, ಉಮೇಶ್ ಕುಮಾರ್ ಅವ್ರು ಹಿಂಗೆ ಮಾಡಿದಿರು, ಇದು ಕರೆಕ್ಟ್ ಅದನ್ನ ಸುಳ್ಳದ ಅಂತ ಕೇಳಿದ್ರೆ ಅವ್ರು ಸುಮ್ಮ ಬಂದು ಹೋಯ್ತಾರ್ರಿ, ಅದಕ್ಕೆ ಕೇಳ್ತಾರ ಹೋಯ್ತಾರ, ಅವ್ರದ್ದು ಏನದ ರೀ ಅಂತ ಹೇಳ್ತಾರೆ ಅವ್ರು. ಇಲ್ಲಪ್ಪ ಕಿದೋದೆಲ್ಲ ದಾಖಲಾತಿ ಅವ್ರ ಬಲ್ಲಿ, ಕಿದಿ ಏನು ಹೇಳ್ತಿ ಅಂತ ಕೇಳಿದ್ರೆ ಅವ್ರು ಬೇಕಂತ ಬರೀತಾರ್ರಿ. ನಾನು ಎಲ್ಲೋದ್ರ ಪೂಜೆಗೆ ಬಂದಿಲ್ಲ ಅಂತಂದ್ರೆ ನೀವು ತೋರ್ಸಿದ್ರೆ ಫೋಟೋದಾಗ ಇದ್ದೇನೆ ಇಲ್ಲ ಅಂತ ಕೇಳ್ತಾರೆ. ಫೋಟೋದಾಗ ಇಲ್ಲೇ ನಾನೇ ಪ್ರಶ್ನೆ ಮಾಡಿದ್ದೀನಿ,
ಫೋಟೋದಾಗ ಇಲ್ಲದ್ರು ಭೀ ಅದ್ರಾಗ ಇದ್ದೀವಿ ಅಂತ ಹೇಳ್ತಾರೆ ಅವರು.
ಇದ್ದೀನಿ ಅಂತ ಹೇಳ್ತಾರೆ. ಫೋಟೋ ಫೋಟೋ
ಅವ್ರ ಮುಖದ ಮುಂದೆ ಹೇಳಿದೈತಲ್ರಿ ಫೋಟೋದಾಗ.
ಫೋಟೋ ತೆಕ್ಕೊಂಡು ಬಂದವರೆಲ್ಲ ಇದ್ದಾರೆ, ಆ ಫೋಟೋದಲ್ಲಿ ಇದ್ದೀರೇನು ಕೇಳ್ರಿ.
ಹಾಂ ಹಾಂ.
ಫೋಟೋ ತೆಕ್ಕೊಂಡು ಬಂದವರಲ್ಲಿದ್ದಾರೆ. ನನಗೇನು ಬಂತು ನ್ಯೂಸು, ಎಲ್ಲ ಮಾಡ್ತಾಯಿದ್ದೀರಿ. ಇವತ್ತು ಒಂದು ದೇಶದ ಏನಿದೆ ಗಣರಾಜ್ಯೋತ್ಸವದ ಇವತ್ತರ ಇರಬೇಕಲ್ಲ, ಒಂದು ಪೂಜೆಗೆ ಒಂದು ಗೌರವ ಕೊಡಬೇಕಲ್ಲ ಮಹಾತ್ಮರಿಗೆ, ಅವರಿಗೂ ಕೂಡ ಗೌರವ ಕೊಡ್ತಾ ಇಲ್ಲಲ್ಲ ಅಂತ ಹೇಳಿದಾಗ ಫೋಟೋ ತೆಕ್ಕೊಳ್ಳಕ್ಕೆ ಅವ್ರಿಗೆ ಹಚ್ಚಿದಾಗ ಅಲ್ಲಿ ಫೋಟೋದಾಗೆ ಇಲ್ಲ. ಆ ಫೋಟೋದ ಮಾತಾಡ್ದಾಗ ಕೇಳಿದಾಗ ಅವ್ರು ಹೇಳ್ತಾರೆ, ಫೋಟೋದಾಗಿಲ್ಲ ಅಂದ್ರೆ ನಾನು ಅವಾಗೇ ನಮಸ್ಕಾರ ಮಾಡಿ ಹೋಗಿದ್ದೀನಿ ಅಂತ ಹೇಳ್ತಾರೆ. ಏನು ಉತ್ತರ ಕೊಡ್ತೀರಿ?
ಆಮೇಲೆ ಫೋಟೋ ತೆಗ್ದಾರ.
ನಾನು ನಮಸ್ಕಾರ ಮಾಡಿ ಮುಗಿಸ್ಕೊಂಡು ಹೋದ, ಆಮ್ಯಾಗ ಒಂದು ಫೋಟೋ ತೆಗೆದಾರ ಅಂತಾರೆ. ಅದೇ ಅವ್ರ ಪ್ಯೂನಿಗೆ ಕೇಳಿದೆ ಇವಾಗ, ಸಾಹೇಬ್ರು ಯಾವಾಗ ಬಂದಿರೋ ಅಂದ್ರೆ, ಸಾಹೇಬ್ರು ಲೋಕಲ್ ಇಲ್ಲ ಸರ್, ಬೆಂಗಳೂರಲ್ಲಿದ್ದಾರೆ ಅಂತ. ಮತ್ತೊಬ್ಬ ಕೇಳಿದ್ರೆ ಹೇಳ್ತಾನೆ, ಮನೆಯಲ್ಲಿ ಅವ್ರಿಗೆ ಆರಾಮಿಲ್ಲ, ಮನೆಯಲ್ಲಿದ್ದೇನೆ ಅಂತ. ಏನು ಇವೆಲ್ಲ ಹಾರಿಕೆ ಉತ್ತರಗಳು? ಇವೆಲ್ಲ ಒಂದು ಸ್ವಲ್ಪ ಒಂಥರ ಬೇಜಾರು ಸಂಗತಿ ತರ್ತವೆ ಇವೆಲ್ಲ ಮನಸ್ಸಿಗೆ.
ಅಂದ್ರೆ ಅವರು ಅಟೆಂಡೆನ್ಸ್
ಅಟೆಂಡೆನ್ಸ್ ಹಾಕೊಳ್ರೆ ಬೇರೆಯವ್ರು ಇದ್ದಾರೆ, ಅಟೆಂಡೆನ್ಸಿಗೆ ನೀವೇನು ವರಿ ಮಾಡಬೇಡ್ರಿ. ಅವರು ಇಲ್ಲಿದ್ದರೆ ಭೀ ಅಟೆಂಡೆನ್ಸ್ ಇರ್ತದೆ, ಬೆಂಗಳೂರಲ್ಲಿ ಇದ್ದರೂ ಅವು ಇದು ಇರ್ತದೆ. ಅವ್ರದ್ದು ಅವ್ರ ಮೊಬೈಲ್ ಲೊಕೇಶನ್ ತೆಗೆದು ನೋಡಿದ್ರಿ ನಿಮಗಿಲ್ಲದ್ರೆ ಒಂದು ತಿಂಗಳದಾಗ 25 ದಿವಸ ಇಲ್ಲದ್ರೆ ಬೆಂಗಳೂರು ಇರಲಿಲ್ಲ ಅಂದರೆ ನಾನು ಮುಂದೆ ಮತ್ತೆ ಪತ್ರಿಕಾಗೋಷ್ಠಿನೇ ಮಾಡಲ್ಲ.
ಅಂದ್ರೆ ಅಟೆಂಡೆನ್ಸ್ ಮ್ಯಾನ್ಯುವಲ್ ಅದನ ತಂಬಿಲ್ಲ ಅಟೆಂಡೆನ್ಸ್.
ಹ್ಞೂ ಇಲ್ಲ ತಮ್ಮಿಲ್ಲ ಇದ್ರ
ಮ್ಯಾನ್ಯುವಲ್.
ಮ್ಯಾನ್ಯುವಲ್ನಿಂದ ಯಾರೋ ಮಾಡ್ತಾರೆ.
ಅದೇ
ಹಾಂ, ಈ ಇವತ್ತು ನೀವು ಹೋಗ್ರಿ ಅವ್ರ ಆಫೀಸಿಗೆ.
8 ದಿನ ಒಮ್ಮೆ ಹೊಡಿಬೋದು ಅದ್ರ.
ಹಾಂ, ಇವತ್ತು ನೀವು ಆಫೀಸಿಗೆ ನೀವೇ ಮೀಡಿಯಾ ಹೋಗ್ರಿ, ಹೋದರೂ ಕೂಡ ನಿಮಗೆ ಸಿಗಲ್ಲ. ಸಿಕ್ಕ್ಯಾರ ಬೈ ಚಾನ್ಸ್ ಅಂತ ಇಟ್ಕೊಳ್ರಿ, ನೀವು ಹೋಯ್ದ ತಕ್ಷಣ ಒಂದು ನಿಮಿಷ ನನಗೆ ಇಮಿಡಿಯೇಟ್ ಆಗಿಲ್ಲದ್ರೆ ಇವರು DC ಅವ್ರು ಕರೆದ್ರೆ ನಾನು ಹೋಗಬೇಕು ಅಂತ CS ಅವ್ರ ಗಮನಕ್ಕೆ ತರ್ಲಕ್ಕೆ ಹೋದೆವು. ಇದು CS ಅವ್ರ ಅಂಡರ್ನಾಗ ಬರಲ್ಲ, ಇದು ಜಿಲ್ಲಾಧಿಕಾರಿ ಅಂಡರ್ನಾಗೆ ಬರ್ತದೆ ಈ ಇಲಾಖೆ. ಇದು ಯಾರಿಗೂ ಗೊತ್ತಿಲ್ಲ, ಇದು ಭಾಳ ದೊಡ್ಡ ಹೆಡ್ಡು, ಇದು CMನ ಹೆಡ್ ಇದೆ. ಇದೇನು ಮುಖ್ಯಮಂತ್ರಿ ಹೆಡ್ಡಿನಲ್ಲಿ ಇದ್ದಿನ ಸಲುವಾಗಿ ಇವರು ಬಚಾಯಿಸ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಇಲ್ಲಿ ಯಾರಿಗೂ ಲೋಕಲ್ ಬರಲ್ಲ. ಇದರದ್ದು ಫೈನಾನ್ಸ್ ಏನು ಬಿ ಮೆಟ್ರ್ ಇರ್ತದೆ, ಲೆಕ್ಕ ಪರಿಶೋಧನೆ ಇದು ಇಲಾಖೆ CMನ ಅಂಡರಲ್ಲಿ ಬರ್ತದೆ. ಇದು
ಅಂದ್ರೆ ರಾಜಕೀಯ ಸಪೋರ್ಟ್ ಅದ ಅದಕ್ಕೆ.
ಮುಖ್ಯಮಂತ್ರಿ ಅವರ ಅಂಡರಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ರಾಜಕೀಯ ಸಪೋರ್ಟ್ ಇಲ್ಲದೇನೆ ಹೆಂಗೆ 6 ವರ್ಷ 6.5 ವರ್ಷ ಇರ್ತಾರೆ ಸರ್?
ಫುಲ್ ರಾಜಕೀಯ ಸಪೋರ್ಟ್ ಇಲ್ಲ ಅಂದ್ರೆ.
ರಾಜಕೀಯ ಸಪೋರ್ಟ್ ಇಲ್ಲ ಅಂದರೆ ಮತ್ತೆ 6 ವರ್ಷ ಯಾರಿಗೆ ಇಟ್ಟರ ಅಂತ ಕೇಳ್ತಾ ಇದ್ದೇನೆ. ಇವತ್ತು ಅಭಿಷೇಕ್ ಪೋಲ ರಾಜಕೀಯ ಶಕ್ತಿ ಇಲ್ಲ ಅಂತಂದ್ರೆ 6.5 ವರ್ಷ ಕೆಲಸ ಮಾಡ್ಯಾರ. 2 ವರ್ಷ ಯಾರಾದರೂ ನಿಜವಾದ ಒಬ್ಬರು ಒಂದು ಸಣ್ಣ PDO ಕೆಲಸ ಮಾಡತ್ತಾನಂದ ತಕ್ಷಣ ನೋಟಿಸ್ ಹೋಗ್ತದೆ, ಸಸ್ಪೆನ್ಷನ್ ಆರ್ಡರ್ ಹೋಗ್ತದೆ. ಹೋಗಿನ ಉದಾಹರಣೆಗಳನ್ನು ಬೇರೆ ಇವ್ರದ್ದು ಯಾಕೆ ಹೋಗ್ತಾ ಇಲ್ಲ, ಇವ್ರದ್ದು ಯಾಕೆ ಹೋಗಲ್ಲು? ಇವ್ರಿಗೊಂದು ನೋಟಿಸ್ ಸಮೇತ ಜಾರಿ ಮಾಡಲ್ಲ, ಇವ್ರು ಮೀಟಿಂಗ್ ಅಟೆಂಡ್ ಆಗಲ್ಲ ಹೋದ್ರೆ ನಡೀತದೆ, ಮ್ಯಾನೇಜ್ ಮಾಡ್ಕೊಳ್ತಾರೆ. ಸೊ ಆ ರೀತಿ ವ್ಯವಸ್ಥೆಯನ್ನು ಅಡ್ಮಿನಿಸ್ಟ್ರೇಷನಲ್ಲಿ ನಡೀತಾ ಇದೆ. ಅದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ನಡೆದಿದೆ ಅಂದರೆ ವ್ಯವಸ್ಥೆಯಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಅದನ್ನು ನಾನು ಇವತ್ತು ಬಯಲಿಗೆ ತರಬೇಕು ಅಂತ ನಾನು ಪತ್ರಿಕಾಗೋಷ್ಠಿ ಕರೆದೇನೆ. ವಿಷ್ಣು ಪೋಲ ಅನ್ನೋರು ಒಬ್ಬರು ಒಂದು ಎಕ್ಸಾಂಪಲ್, ಇಂಥವ್ರು ಇನ್ನೂ ಎಷ್ಟು ಜನ ಇರಬಹುದು. ಒಂದು ಪಂಚಾಯತ್ ವಿಸಿಟ್ ನಡೆದೀನಿ ಅಂತಂದರೆ ಅವ್ರು ಖಾಯಮಾಗಿ ಇಟ್ಕೊಳ್ಬೇಕು, 1 ಲಕ್ಷ ತಗೊಂಡು ಬರ್ತೀನಿ ಅಂತಕ್ಕಂಥ ಶಕ್ತಿ ಬಲ್ಲೋರಿದ್ದಾರೆ ಅವರು. ಸೊ ಇವ್ರ ಬಗ್ಗೆ ತಾವು ಕುಲಂಕುಷವಾಗಿ ಚರ್ಚೆ ಮಾಡ್ತೀವಿ, DC ಅವ್ರಿಗೆ ತರ್ತೀವಿ ಗಮನಕ್ಕೆ, ಮತ್ತೊಂದು ಸಲ ಇನ್ಚಾರ್ಜ್ ಮಿನಿಸ್ಟರ್ ತರ್ತೀವಿ, ಮತ್ತು ಗವರ್ನರ್ ಅವ್ರನಿಂದ ನಮಗೆ ಸಂವಾದ ಬರ್ತದೆ ಅಂತ ನಾವು ಕಾಯ್ದು ನೋಡಿದೆ. 21 ದಿನ ಇನ್ನೂ ಬಂದಿಲ್ಲ ನಮಗೆ. ನಾವು ಅವರಿಗೂ ಕೂಡ ಕೊಟ್ಟಾಗ ಅವ್ರು ಹೇಳಿದರು, 21 ದಿನ ಆದಮೇಲೆ ನಾವು ನಿಮಗೆ ಸಂದರ್ಶನ ಕರಿತೀವಿ, ನಾವು ಎದುರ ಇದು ಫೋನಿನ ಮುಖಾಂತರ ಅಥವಾ ಮುಖಾಮುಖಿರ ಸಂದರ್ಶನ ಮಾಡ್ತೀವಿ ಅಂದಾಗ ನಾವು 21 ದಿನ ಆಯಿತು ಕೊಟ್ಟು ಬಂದು, 22 ದಿನ ಭೀ ಆಯ್ತೇನೋ, ಒಂದು ತಿಂಗಳು ಭೀ ಆಗಿರ್ಬೋದೇನೋ ಭವಿಷ್ಯ ನಾವು ಕೊಟ್ಟು, ಇನ್ನೂ ಕೂಡ ಯಾವುದೇ ಸಂದರ್ಶನ ಕರೆದಿಲ್ಲ.
ತಿಂಗಳಾಯ್ತು. 25ಕ್ಕೆ ಮುಗೀತು, 25.
ಅಂದರೆ ಮಾತಿನ ಅರ್ಥ ಏನು ಅಂದರೆ ಇವರೆಲ್ಲ ಕಡೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಅಡ್ಜಸ್ಟ್ಮೆಂಟನ್ನು ನಿಂದಿರಬೇಕಾದ್ರೆ, ಗರೀಬರಿಗೆ ನ್ಯಾಯ ಸಿಗಬೇಕಾದ್ರೆ, ಇವೆಲ್ಲ ನಿಂದಿರ್ಸ್ಬೇಕಾದ್ರೆ ನೀವೆಲ್ಲ ಮೀಡಿಯಾಗಳು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾಗಳನ್ನು ಭಾಳ ಪಾರದರ್ಶಕವಾದಂಥ ಕೆಲಸ ಮಾಡಬೇಕು. ತಮಗೊಂದು ಮನವಿ ಇದೆ, ಯಾ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಇಸ್ಕೊಡೋಂಥ ಕೆಲಸ ತಾವು ಮೀಡಿಯಾದವ್ರು ಮಾಡ್ತೀರಿ ಅಂತಕ್ಕಂಥ ಆಶಾಭಾವನೆ ಇಟ್ಕೊಂಡು ಇವತ್ತು ನಾನು ಈ ಪತ್ರಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ.